ಹೀಗೆ ಅವರು ಸೇರ್ತಾರೆ ಅನ್ನೋದು ಅವರವರ ಆಯ್ಕೆ. ಇದರಲ್ಲಿ ನಾವು ಯಾರಿಗೂ ನೀವು ಈ ಜಾತಿ ಬರ್ಸಿ ಆ ಜಾತಿ ಬರ್ಸಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನೂರಾರು ಜಾತಿಗಳ ಪಟ್ಟಿ ಮಾಡಿ ಅದರಲ್ಲಿ ಯಾವ ಜಾತಿ ಬರ್ಸ್ಬೇಕು ಅನ್ನುವಂತ ಆಯ್ಕೆ ಅವರವ್ರಿಗೆ ಇರ್ತದೆ. ಹಿಂದೆ ಸರ್ವೆ ಮಾಡಿದಾಗ್ಲೂ ಕೂಡ ಅದೇ ರೀತಿಯಲ್ಲಿ ಸರ್ವೆ ಮಾಡಿರ್ತಕ್ಕಂಥದ್ದು. ಈಗ ಮುಂದಿನ ಹೆಜ್ಜೆಗಳ ವಿಷಯ ಬಂದಾಗ ನಾವು ಈಗಾಗಲೇ ಸ್ಪಷ್ಟಪಡಿಸಿದ್ದೇವೆ ನಮ್ಮ ಸರ್ಕಾರದ ವತಿಯಿಂದ. ಈ ವರದಿಯ ಕೆಲವು ಅಂಶಗಳು ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಚರ್ಚೆಯನ್ನ ನಾವು ಸ್ವಾಗತ ಮಾಡ್ತೇವೆ. ಚರ್ಚೆಯಲ್ಲಿ ಪರನೂ ಇರಬಹುದು, ವಿರೋಧನೂ ಇರಬಹುದು, ಎಲ್ಲ ಅಭಿಪ್ರಾಯಗಳನ್ನು ನಾವು ಗೌರವಿಸ್ತೇವೆ. ಕೆಲವು ವರ್ಗ ಭಾಗದಲ್ಲಿ ಚರ್ಚೆ ಆಗ್ತಾ ಇರೋದು ವಾಸ್ತವತೆಯಿಂದ ಕೂಡಿದೆ, ಕೆಲವು ವಾಸ್ತವತೆಯಿಂದ ಕೂಡಿಲ್ಲ. ಆದ್ರೂ ಕೂಡ ಪ್ರಜಾಪ್ರಭುತ್ವದಲ್ಲಿ ಅವರು ಹೇಳ್ತಾ ಇರೋದು ವಾಸ್ತವ ಇರಲಿ ಇಲ್ಲದೇ ಇರಲಿ, ಅದನ್ನ ಗೌರವಿಸಬೇಕಾಗಿರೋದು ನಮ್ಮ ಸರ್ಕಾರದ ಕೆಲಸ. ಸರ್ಕಾರದಲ್ಲಿ ಕ್ಯಾಬಿನೆಟ್ ಹಂತದಲ್ಲಿ ಎಲ್ಲಾ ಸಾರ್ವಜನಿಕರ ಅಭಿಪ್ರಾಯವನ್ನ ತೆಗೆದುಕೊಂಡು ಈಗಾಗಲೇ ಒಂದು ಸುತ್ತು ಚರ್ಚೆ ಮಾಡಿದ್ದೇವೆ. ಇನ್ನು ಅದರಲ್ಲಿ ಅವಸರ ಪಡೋದು ಬೇಡ, ಆತುರ ಬೇಡ, ಎಲ್ಲರ ಅಭಿಪ್ರಾಯಗಳನ್ನ ತೆಗೆದುಕೊಂಡು ಚರ್ಚೆಯನ್ನ ಮುಂದುವರಿಸೋಣ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸೊ ಹಾಗಾಗಿ ನಾವು ಎಲ್ಲರ ಅಭಿಪ್ರಾಯವನ್ನ ತೆಗೆದುಕೊಂಡು ಸತ್ಯತೆಯ ಆಧಾರದ ಮೇಲೆ ಮುಂದಿನ ತೀರ್ಮಾನವನ್ನ ಕೈಗೊಳ್ತೇವೆ. ನಾವು ಯಾವುದು ಆತುರದಲ್ಲೂ ಮಾಡ್ತಾ ಇಲ್ಲ ಅಥವಾ ಏನೋ ಮುಚ್ಚುಮರೆನೂ ಕೂಡ ಇಲ್ಲ. ಮಾಡುವಂತ ಕೆಲಸ ಸರಿ ಇರುವಾಗ ನಮ್ಗೆ ಯಾವುದೇ ಅದರಲ್ಲಿ ಹಿಂಜರಿಕೆ ಇಲ್ಲ. ಎಲ್ಲರೂ ಅವರವರ ಅಭಿಪ್ರಾಯ ಕೊಡ್ತಾ ಇದ್ದಾರೆ. ಕೆಲವರು ಕಟುವಾಗಿ ಮಾತಾಡಿರ್ಬೋದು, ಇಲ್ಲಿ ಪ್ರಜಾಪ್ರಭುತ್ವದಲ್ಲಿ ಸ್ವಾತಂತ್ರ್ಯ ಇದೆ ಮಾತಾಡ್ಲಿಕ್ಕೆ, ಅವರು ಮಾತಾಡ್ತಾರೆ, ಅದನ್ನ ನಾವು ಅಪಾರ್ಥ ಮಾಡ್ಕೊಳ್ಳಿಕ್ಕೂ ಆಗೋದಿಲ್ಲ. ಸರ್ಕಾರ ಒಂದು ದೊಡ್ಡ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ನಾವು, ಒಂದು ಸಮಾಜದ ಮುಖ್ಯಸ್ಥರ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ನಾವು, ಎಲ್ಲರ ಅಭಿಪ್ರಾಯಗಳನ್ನ ಗಮನಕ್ಕೆ ತೆಗೆದುಕೊಳ್ಬೇಕಾಗಿರೋದು ನಮ್ಮ ಕರ್ತವ್ಯ. ಅದನ್ನ ತಗೊಂಡು ಚರ್ಚೆ ಮಾಡಿ ಮುಂದಿನ ತೀರ್ಮಾನ ಮಾಡ್ತೇವೆ. ಹೀಗೆ ಅವರು ಸೇರ್ತಾರೆ ಅನ್ನೋದು ಅವರವರ ಆಯ್ಕೆ. ಇದರಲ್ಲಿ ನಾವು ಯಾರಿಗೂ ನೀವು ಈ ಜಾತಿ ಬರ್ಸಿ ಆ ಜಾತಿ ಬರ್ಸಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನೂರಾರು ಜಾತಿಗಳ ಪಟ್ಟಿ ಮಾಡಿ ಅದರಲ್ಲಿ ಯಾವ ಜಾತಿ ಬರ್ಸ್ಬೇಕು ಅನ್ನುವಂತ ಆಯ್ಕೆ ಅವರವ್ರಿಗೆ ಇರ್ತದೆ. ಹಿಂದೆ ಸರ್ವೆ ಮಾಡಿದಾಗ್ಲೂ ಕೂಡ ಅದೇ ರೀತಿಯಲ್ಲಿ ಸರ್ವೆ ಮಾಡಿರ್ತಕ್ಕಂಥದ್ದು. ಈಗ ಮುಂದಿನ ಹೆಜ್ಜೆಗಳ ವಿಷಯ ಬಂದಾಗ ನಾವು ಈಗಾಗಲೇ ಸ್ಪಷ್ಟಪಡಿಸಿದ್ದೇವೆ ನಮ್ಮ ಸರ್ಕಾರದ ವತಿಯಿಂದ. ಈ ವರದಿಯ ಕೆಲವು ಅಂಶಗಳು ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಚರ್ಚೆಯನ್ನ ನಾವು ಸ್ವಾಗತ ಮಾಡ್ತೇವೆ. ಚರ್ಚೆಯಲ್ಲಿ ಪರನೂ ಇರಬಹುದು, ವಿರೋಧನೂ ಇರಬಹುದು, ಎಲ್ಲ ಅಭಿಪ್ರಾಯಗಳನ್ನು ನಾವು ಗೌರವಿಸ್ತೇವೆ. ಕೆಲವು ವರ್ಗ ಭಾಗದಲ್ಲಿ ಚರ್ಚೆ ಆಗ್ತಾ ಇರೋದು ವಾಸ್ತವತೆಯಿಂದ ಕೂಡಿದೆ, ಕೆಲವು ವಾಸ್ತವತೆಯಿಂದ ಕೂಡಿಲ್ಲ. ಆದ್ರೂ ಕೂಡ ಪ್ರಜಾಪ್ರಭುತ್ವದಲ್ಲಿ ಅವರು ಹೇಳ್ತಾ ಇರೋದು ವಾಸ್ತವ ಇರಲಿ ಇಲ್ಲದೇ ಇರಲಿ, ಅದನ್ನ ಗೌರವಿಸಬೇಕಾಗಿರೋದು ನಮ್ಮ ಸರ್ಕಾರದ ಕೆಲಸ.
ಸರ್ಕಾರದಲ್ಲಿ ಕ್ಯಾಬಿನೆಟ್ ಹಂತದಲ್ಲಿ ಎಲ್ಲಾ ಸಾರ್ವಜನಿಕರ ಅಭಿಪ್ರಾಯವನ್ನ ತೆಗೆದುಕೊಂಡು ಈಗಾಗಲೇ ಒಂದು ಸುತ್ತು ಚರ್ಚೆ ಮಾಡಿದ್ದೇವೆ. ಇನ್ನು ಅದರಲ್ಲಿ ಅವಸರ ಪಡೋದು ಬೇಡ, ಆತುರ ಬೇಡ, ಎಲ್ಲರ ಅಭಿಪ್ರಾಯಗಳನ್ನ ತೆಗೆದುಕೊಂಡು ಚರ್ಚೆಯನ್ನ ಮುಂದುವರಿಸೋಣ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸೊ ಹಾಗಾಗಿ ನಾವು ಎಲ್ಲರ ಅಭಿಪ್ರಾಯವನ್ನ ತೆಗೆದುಕೊಂಡು ಸತ್ಯತೆಯ ಆಧಾರದ ಮೇಲೆ ಮುಂದಿನ ತೀರ್ಮಾನವನ್ನ ಕೈಗೊಳ್ತೇವೆ. ನಾವು ಯಾವುದು ಆತುರದಲ್ಲೂ ಮಾಡ್ತಾ ಇಲ್ಲ ಅಥವಾ ಏನೋ ಮುಚ್ಚುಮರೆನೂ ಕೂಡ ಇಲ್ಲ. ಮಾಡುವಂತ ಕೆಲಸ ಸರಿ ಇರುವಾಗ ನಮ್ಗೆ ಯಾವುದೇ ಅದರಲ್ಲಿ ಹಿಂಜರಿಕೆ ಇಲ್ಲ. ಎಲ್ಲರೂ ಅವರವರ ಅಭಿಪ್ರಾಯ ಕೊಡ್ತಾ ಇದ್ದಾರೆ. ಕೆಲವರು ಕಟುವಾಗಿ ಮಾತಾಡಿರ್ಬೋದು, ಇಲ್ಲಿ ಪ್ರಜಾಪ್ರಭುತ್ವದಲ್ಲಿ ಸ್ವಾತಂತ್ರ್ಯ ಇದೆ ಮಾತಾಡ್ಲಿಕ್ಕೆ, ಅವರು ಮಾತಾಡ್ತಾರೆ, ಅದನ್ನ ನಾವು ಅಪಾರ್ಥ ಮಾಡ್ಕೊಳ್ಳಿಕ್ಕೂ ಆಗೋದಿಲ್ಲ. ಸರ್ಕಾರ ಒಂದು ದೊಡ್ಡ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ನಾವು, ಒಂದು ಸಮಾಜದ ಮುಖ್ಯಸ್ಥರ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ನಾವು ಎಲ್ಲರ ಅಭಿಪ್ರಾಯಗಳನ್ನ ಗಮನಕ್ಕೆ ತೆಗೆದುಕೊಳ್ಬೇಕಾಗಿರೋದು ನಮ್ಮ ಕರ್ತವ್ಯ. ಅದನ್ನ ತಗೊಂಡು ಚರ್ಚೆ ಮಾಡಿ ಮುಂದಿನ ತೀರ್ಮಾನ ಮಾಡ್ತೇವೆ.